ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದು ಕಂಡು ಬಂದಲ್ಲಿ ಅಥವಾ ಯಾರಾದರೂ ಮಾರಾಟ ಮಾಡ್ತಾ ಇದ್ರೆ ಇವತ್ತಿನಿಂದಲೇ ನಿಲ್ಲಿಸಬೇಕೆಂದು ಗೋಕಾಕ್ ನಗರಸಭೆ ಮತ್ತು ಶಹರ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ನಗರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಮುಂಬರುವ ಗೋಕಾಕ್ ಗ್ರಾಮ ದೇವತೆ ಜಾತ್ರೆಯಲ್ಲಿ ಭಂಡಾರ ಮಾರಾಟಗಾರರ ಸಭೆಯಲ್ಲಿ ಪಿಎಸ್ಐ ಕೆ ವಾಲಿಕರ್ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು.
ಹಿಟ್ಟ ಇಲ್ಲ ಅಂದ್ರೆ ಏನ್
ಗ್ರಾಮದ ಗೋಕಾಕ್ ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಯಾವ ರೀತಿ ಭಂಡಾರ ಮಾರಾಟ ಮಾಡಬೇಕು, ಕೆಲವು ಸಲಹೆ ಸೂಚನೆಗಳು ಯಾವ ರೀತಿ ಇರಬೇಕಂತ ಇವತ್ತಿನ ಈ ಸಭೆ ಕರೆದ ಉದ್ದೇಶ. ಸೊ ಮೊನ್ನೆ ಏನಾಯ್ತಂದರೆ, ಹದಿನೈದು ಇಪ್ಪತ್ತು ದಿನ ನಂತರ ಮೊನ್ನೆ ಜಾತ್ರೆ ಇದು ಹೋಗ್ತಾ ಇತ್ತು, ದೇವರೆಲ್ಲ ಆ, ಇದು ಜಿಲ್ಲಾ ಊರಿಗೆ ಹೋಗ್ತಾ ಇತ್ತು. ಸೊ ಅವಾಗ ಎಲ್ಲ ಕೆಮಿಕಲ್ ಮಿಶ್ರಿತವಾದ ಒಂದು ಭಂಡಾರ ಎಲ್ಲ ಉಪಯೋಗಿಸ್ತೀವಿ. ಅದರಿಂದ ಎಷ್ಟು ದುಷ್ಪರಿಣಾಮ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಅಲ್ಲಿ ಸ್ವಲ್ಪ ಆರೋಗ್ಯ ಆರೋಗ್ಯ ಹೆಲ್ತ್ ಇಶ್ಯೂ ಆಯಿತು, ಇನ್ಕ್ಲೂಡಿಂಗ್ ನನಗೂ ಆಯಿತು. ಯಾಕಂದ್ರೆ ನಾನು ಒಳಗಡೆ ಇದ್ದೆ, ಫುಲ್ ನನಗೆ three four days full cold, ಕೆಮ್ಮು, ಆ ಥರ ಒಂದು ದುಷ್ಪರಿಣಾಮ ಆಯಿತು. ಸೊ ಸ್ವಲ್ಪ ಜನ ಇದ್ರು, ಹತ್ತು ಒಂದು ಐದರಿಂದ ಹತ್ತು ಸಾವಿರ ಜನ ಇದ್ದರು. ಈ ಜಾತ್ರೆ ಏನಪ್ಪ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಜನ ಎಸ್ಟಿಮೇಟ್ ಇದೆ ನಮಗೆ. ಸೊ ಅದು ಕಂಟಿನ್ಯೂಸ್ ಒಂದು ನಾಲ್ಕರಿಂದ ಐದು ದಿನ ಏನಪ್ಪ ಅಂದ್ರೆ ಭಂಡಾರ ಹೊನ್ನಾಟ ಇರ್ಬೋದು, ರಥದ ದಿನ ಇರ್ಬೋದು. ಅವಾಗ ಏನಪ್ಪ ಅಂದ್ರೆ ಎಲ್ಲರೂ ಆ, ಇದು ಯೂಸ್ ಮಾಡ್ತೀವಿ, ಏನಪ್ಪ ಅಂದ್ರೆ ಭಂಡಾರ ಯೂಸ್ ಮಾಡ್ತೀವಿ. ಸೊ ಆದ ಕಾರಣ ಸೊ ಇವು ಭಂಡಾರ ಏನೇನಪ್ಪ ಅಂತಂದ್ರೆ ನಾನು ನೋಡ್ದಂಗೆ ಈ ಸಿಮೆಂಟ್ ಮಿಶ್ರಿತ ಆಗಿರ್ತದೆ. ಆಮೇಲೆ ಈ ವುಡನ್ನ ಕೊಟ್ಟು ಹಿಟ್ಟು ಅದು ಇದು ಲಾಸ್ಟ್ ಮಿಕ್ಸ್ಡ್ ಪೌಡರ್ ಇರ್ತದೆ. ಸೊ ಇದರಿಂದ ಆರೋಗ್ಯ ದುಷ್ಪರಿಣಾಮ. ಸೊ ಅದಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ ಒಂದು ನಾವು ಏನೆಲ್ಲರೂ ಆ, ನಮ್ಮ ಫುಡ್ ಸೇಫ್ಟಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಇಲಾಖೆದವರು ನಾವೆಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಕಡೆ ಒಂದೇ ಸ್ಟಾಲ್ ಇನ್ಸ್ಟಾಲ್ ಮಾಡೋದು, ಒಂದೇ ನಿಮ್ಗೆಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬೋದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತೊಗೊಳ್ಬೇಕು ನೀವು. ಅನುಮತಿ ಇದ್ದರೆ ಮಾತ್ರ ನಾವು ಮಾರಾಟ ಮಾಡೋಕೆ.
ಗೋಕಾಕ್ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಲಕ್ಷಕ್ಕೂ ಮೀರಿ ಭಕ್ತರು ಸೇರ್ತಾರೆ. ಅಂತಹ ಸಮಯದಲ್ಲಿ ಭಕ್ತರಿಗೆ ಯಾವುದೇ ಕೆಮಿಕಲ್ ಮಿಶ್ರಿತ ಭಂಡಾರ ಅನ್ನುವುದು ಗೊತ್ತಿರುವುದಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಕೆಮಿಕಲ್ ಮಿಶ್ರಿತ ಭಂಡಾರ ಎರಚೋದ್ರಿಂದ ಕೆಮಿಕಲ್ನಿಂದ ಹಲವಾರು ರೋಗಗಳು ಬರುತ್ತೆ. ಇನ್ನು ಗೋಕಾಕ್ ತಾಲೂಕಾ ಆಹಾರ ಸಂರಕ್ಷಣಾ ಅಧಿಕಾರಿ ಬಿ ಲೋಕೇಶ್ ಇವರು ರೆಡಿ ರೆಡಿ ಗೋಕಾಕ್ ಜಾತ್ರೆ ಅಂದ್ರೆ ಪರಿಶುದ್ಧವಾದ ಭಂಡಾರದ ಜಾತ್ರೆ ಎಂದು ಸುತ್ತಮುತ್ತಲಿನ ಜನ ಮಾತಾಡಿ ಎಲ್ಲರೂ ನೆನಪಿಡುವಂತೆ ಜಾತ್ರೆಯನ್ನ ಎಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ಯಾರು ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ರೆ ಅಂತವರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇವೆ ಎಂದರು. ಇನ್ನು ಗೋಕಾಕ್ ತಾಲೂಕಾ ಆಹಾರ ಸಂರಕ್ಷಣಾಧಿಕಾರಿ ಬಿ ಲೋಕೇಶ್ ಇವರು ಕೆಮಿಕಲ್ ಮಿಶ್ರಿತ ಮತ್ತು ಕೆಮಿಕಲ್ ಇಲ್ಲದ ಭಂಡಾರವನ್ನ ಪ್ರಯೋಗ ಮಾಡುವ ಮೂಲಕ ತಿಳಿಸಿದ್ರು.
ಮಾಡ್ತಾರಂತ ಹೇಳ್ತಾ ತಾವು ಇವತ್ತು ಎಲ್ಲರೂ ವಿಜೃಂಭಣೆಯಿಂದ ಜಾತ್ರೆ ಮಾಡೋಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಮಳೆಗಾಲ ಸ್ಕಿಡ್ ಆಗ್ತೈತಿ ಅಂದ್ರೆ
ಏನ ಏನೇನ್ ಆಕತೈತಿ?
ಈ ಥರ ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ, ಆಮೇಲೆ ಇದು ನೋಡ್ರಿ, ಇದು ನೋಡಿ, ಈ ಥರ ಕಲ್ ಕಲ್ಲ ಗಂಟೆ ಕುಂದ್ಬಿಡ್ತಾ ಇದೆ. ನಾಳೆ ಮಳೆಗಾಲ ಬರ್ತಂದ್ರೆ ಇದು ಪ್ಯೂರ್ ಕೆಳಗೆ ಹೋಗಿ.
ಒಟ್ಟಾರೆಯಾಗಿ GOKAK ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ ಇವರು ಬರುವ GOKAK ಜಾತ್ರೆಯಲ್ಲಿ ಯಾರು ಕೂಡ ಕೆಮಿಕಲ್ ಮಿಶ್ರಿತ ಭಂಡಾರ ಮಾಡಿದ್ದು ಕಂಡು ಬಂದಲ್ಲಿ ಮತ್ತು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದ್ರೆ ಅಂತವರ ವಿರುದ್ಧ ದಂಡ ಸಹಿತ ಅಂತವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
ಮತ್ತೆ ನಮ್ಮ ತವಾಗಲಿ ತಿಳ್ಕೊಂಡಿರ್ತಾರ. ಅವ್ ಹತ್ತ ಚೀಲ ಚೀಲ ಹಾಕ್ಸ ನಾವು ಮೂರು ರೂಪಾಯಿ ಕಿಲೋ ಅಂತ ಹೇಳೋದು ಕೇಳ್ರಿ. ಒಂದು ನೂರ ಇಪ್ಪತ್ತರಿಂದ ಚಲೋ ಸಿಗುದು ನಿಮ್ಗೆ ಭಂಡಾರ ಅಂದ್ರೆ ಒಂದು ನೂರ ಇಪ್ಪತ್ತರಿಂದ ಎರಡು ನೂರು ರೂಪಾಯಿ. ಇಷ್ಟ್ರ ಕೆಳಗಂತೂ ನಿಮ್ಗೆ ಚಲೋ ಭಂಡಾರ ಯಾವುದು ಸಿಗಂಗಿಲ್ಲ. ಇದು ಸ್ಪಷ್ಟವಾಗಿ ತಿಳ್ಕೊರಿ. ನೀವು ಯಾವುದೋ ಯಾವುದೋ ಒಂದು ಒಂದು ನೂರ ಇಪ್ಪತ್ತರಿಂದ ಹಿಡ್ಕೊಂಡು ಎರಡು ನೂರು ರೂಪಾಯಿ ಮಟ್ಟ ಕಿಲೋ ಸಿಕ್ತಂದ್ರಪ್ಪ ಅದು ಪ್ಯೂರ್ ಭಂಡಾರ ಸಿಗ್ತೈತಿ. ಅದ್ರ ಒಳಗೆ ಏನು ಬರ್ತೈತಲ್ಲ, ಏನೋ ನಾವು ಸುಡಗಾಡ ಸಹಿತ ಕೂಡಿದ್ದೆಲ್ಲ ಬರ್ತೈತಿ. ಅದೆಲ್ಲ ಬೇಡ. ನೀವು ಏನು ನೀವು ಎಲ್ಲಾರು ಕಮಿಟಿ ಒಂದು ನೀವು ಕೂಡಿಸ್ಕೊಳ್ಳಿ. ಒಂದೇ ಕಡೆ ಒಂದ ನೀವು ಎಷ್ಟು ಒಂದು ಐದು ಒಂದು ಐದು ಟ್ರಕ್ ತರಿಸ್ತಿರೋ ಹತ್ತು ಟ್ರಕ್ ತಂದು ಕೂಡ ಒಮ್ಮೆ ಅವ್ರು ಅಲ್ಲೇ ಮತ್ತೆ ಟೆಸ್ಟ್ ಮಾಡ್ತಾರೆ, ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಮಾಡ್ಕೊರ್ಲ. ಬರೀ ಎಂಟು ದಿನ ನೀವು ಎಂಟು ದಿವಸ ಜಾತ್ರೆ ಅದ. ನೀವು ಎಲ್ಲಿ ಒಂದು ಟ್ರಕ್ ಗಂಟೆ ನಾ ತರ್ತನು, ನಂದು ಹದಿನೈದು ಲಕ್ಷ ನುಕ್ಸಾನ್ ಆಗ್ತೈತಿ.
ಎಂಟು
ಎಂಟು ದಿವಸ ನಾಲ್ಕೇ ದಿವಸ ಭಂಡಾರ ನಮ್ದ.
ನಂದು ನಾಲ್ಕು ದಿವಸ ಆಡ್ತು ಭಂಡಾರ ಭಾಳ ಆದ್ರೆ
ಹಾ,
ಎಂಟು ದಿವಸ ಜಾ ಒಂಬತ್ತು ದಿವಸ
ಐದನೇ ದಿವಸ ಕ್ಲೋಸ್
ಕ್ಲೋಸ್.
ಜಾತ್ರೆ ಅದ್ರ ಒಂಬತ್ತು ದಿವಸದಾಗ ಬರೀ ನಾಲ್ಕು ದಿವಸ.
ಭಂಡಾರ ಆಡ್ತೇವ್ ನಾವು.
ಹಾಕ್ರಿ.
ಹಾ, ನೀವು ನೋಡ್ರಿ, ನೀವು ವ್ಯಾಪಾರಸ್ಥರ ಮ್ಯಾಗ ನಾವ್ ಇದನ್ನ ಮಾಡೋದಿಲ್ಲ.
ತೇರು ಹೋಗಿ ನಿಂತರ ಬಂದ್ ಆತ.
ನೀವು ವ್ಯಾಪಾರಸ್ಥ, ನೀವು ತರೋದು ಚಲೋ ಪೈಕಿ ಮಾರೋದು ಇಷ್ಟ.
ಮಾರೋದು. ನಾಲ್ಕು ದಿವಸ ಪೂರ್ತಿ ಅಟ್ಟ ತರಿಸ್ಕೊರಿ.
ತರಿಸ್ಕೊರಿ.
ನಮ್ದೇನು ಎಂಟು ದಿವಸ ಮಟ ಏನು ನಾವೇನು ಆರ್ಸ್ಕೊತ್ ಕೊಂಡಂಗಿಲ್ಲ. ನೀವು ಆರು ಆರು ಬಿಟ್ಟು ವಿಷಯ ಅವ್ರಿಗೆ ಅದ.
ಸರ್, ಜನರ ನೋಡ್ರಿ ಎಲ್ಲಾರ್ದು.
ನಾವು ಎಲೆಕ್ಷನ್ದಾಗ ಹೆಂಗ ನಾವು ಒಂದ್ ಒಂದ ಕಡೆ ಒಂದ್ ಇದನ್ನ ಮಾಡಿರ್ತೀವಲ್ಲ, ಇದೇನೋ ಚೆಕ್ ಪೋಸ್ಟ್ ಆತ್ರಿ ಪರ್ಮಿಷನ್ ಸಲುವಾಗಿ. ನಮ್ಮ ನಗರಸಭೆದಾಗ ಯಾವ್ದೋ ಒಂದ್ ಇದ್ರೊಳಗ ಹೇಳ್ತೀವ್ರಿ ನಾವು, ಅಲ್ಲಿ ಪರ್ಮಿಷನ್ ಯಾರು ಇರ್ತಾರ, ಪೊಲೀಸರು ಇರ್ತಾರ್ರಿ, ನಮ್ಮ ನಗರಸಭೆಯವ್ರು ಇರ್ತಾರ, ಹೆಲ್ತ್ ಮತ್ತು ಫುಡ್ ಸೇಫ್ಟಿ ಅವ್ರು ಎಲ್ಲರೂ ಒಂದೇ ಕಡೆ ಕುತ್ಕೋತಾರೆ. ಯಾರಿಗೂ ನಿಮಗೂ ತೊಂದರೆ ಆಗಂಗಿಲ್ಲ ಪರ್ಮಿಷನ್ ತಗೋಕ. ಒಂದೇ ಕಡೆ ಬಂದಾಗ ನೀವು ಏನೇನ್ ಸ್ಯಾಂಪಲ್ ತರಿಸ್ತೀರಿ, ಏನ್ ತರಿಸ್ತೀರಿ ಅಂತ ಮೊದಲ ಅಲ್ಲಿ ಪರ್ಮಿಷನ್ ತಗೋ ತಗೋ ಟೈಮ್ದಾಗ ಹೇಳ್ಬೇಕ್ರಿ. ಯಾಕಂದ್ರೆ ನೀವು ಆಮೇಲೆ ಹೇಳಿದ್ರಲ್ಲ ಖಾಲಿ ಆತ್ರಿ ತರಿಸ್ತೀರಿ ಅಂತ ಹಂಗಲ್ಲ, ನಿಮ್ಗೆ ಗೊತ್ತಾಗ ಅಂದಾಜ್ ಇಟ್ಕೋಬೇಕ್ರಿ. ಅಂದಾಜ್ ಇಟ್ಕೊಂಡಾಗ ನಮ್ಗೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲ ತಗೊಂಬಂದ್ ಇಟ್ಕೋಬೇಕಂತ ನಾವ್ ಹೇಳತ್ತಿದ್ವಿ ನಿಮಗೆ. ಯಾಕಂದ್ರೆ ನಮಗ ಟೆಸ್ಟ್ ಮಾಡಕ್ ನಾಲ್ಕು ದಿವ್ಸ ಬೇಕಂದ್ವಿ. ಆಮೇಲೆ ಇಲ್ಲಿ ಸರ ಅದ್ ಲೇಟ್ ಮಾಡಿ ಬಂತ್ರಿ, ನೀವು ಮೊದಲ ಮಾತಾಡ್ಕೊಡ್ರಿ. ಏನೇನ್ ಪ್ರಾಬ್ಲಮ್ಸ್ ಅನ್ನ ಏನೇನ್ ಕಮಿಟಿ ಕುಂತಿರ್ತೈತ್ರಿ, ನಾಲ್ಕು ಜನದ ಕಮಿಟಿ, ಅದ್ರ ಮುಂದೆ ಚರ್ಚೆ ಆಗ್ಲಿ. ನಿಮ್ದು ಏನ್ ಪರ್ಮಿಷನ್ ಐತಲ್ಲ ಹದಿನೈದು ತಾರೀಕು ತನ ನಿಮ್ಗೆ ಏನೈತಿ ಕೊಡ್ತಾರೆ. ನೀವು ಹದಿನೈದು ಹನ್ನೊಂದನೇ ತಾರೀಕಿಂದ ಹದಿನೈದು ತಾರೀಕುವರೆಗೂ ನಾಲ್ಕು ದಿವಸ ಟೈಮ್ದಾಗ ನೀವು ಪರ್ಮಿಷನ್ ಸಲುವಾಗಿ ಅಪ್ಲೈ ಮಾಡ್ಕೊಡ್ರಿ. ಅದ್ ಪ್ರೊಸೀಜರ್ ನಿಮ್ಗೆಲ್ಲ ವರ್ತಕರಿಗೆ ಹೇಳ್ತಾರ, ಒಂದು ನೋಟಿಸ್ ಮಾಡಿ ನೋಟಿಸ್ ಮಾಡಿ ಸಾಹೇಬ್ರು ಒಂದ ಆ ತರ ಮಾಡ್ಕೊಡ್ರಿ. ಮಿನಿಮಮ್ ಏನೋ ಹಂಡ್ರೆಡ್ ಟೂ ಹಂಡ್ರೆಡ್ ಫೀಸ್ ಐತೆ ಅಂತ ಅದ್ರ ತರ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಸೇಫ್ಟಿಗೋಸ್ಕರ ಮಾತಾಡತ್ತೀವ್ರಿ, ನನ್ನ ಸೇಫ್ಟಿಗೋಸ್ಕರ ನಾ ಮಾತಾಡತ್ತಿಲ್ಲ. ಮೊದಲು ನೀವು ಅರ್ಥ ಮಾಡ್ಕೊಡ್ರಿ ಎಲ್ಲರೂ. ನಾವ್ ಏನ್ ಮಾಡಕ್ ನಿಮ್ಗೆ ಹೆಂಗ್ ಅನ್ಸೈತಿ ಅಂದ್ರ ಸರಿ ಕರೆದಾರ ಜಾಸ್ತಿ ಭಂಡಾರದ ಮಾರೋದೈತಿ, ರೊಕ್ಕ ಜಾಸ್ತಿ ಆಕೈತಿ, ಯಾರು ಮಾಡ್ಯಾರ ನಾವು ಹೆಂಗ್ ಉತ್ಸಾಹದಾಗ ಹೋಗ್ತೀವಿ ಅಂತೇಳಿ. ಹಂಗೇನೂ ಇಲ್ಲ. ಇಲ್ಲಿ ಭಕ್ತಿಯಿಂದ ಎಲ್ಲಾರು ಮಾಡೋದೈತಿ, ಸೇವೆ ಇದು ಕರ್ತವ್ಯನೂ ಅಲ್ಲ, ಇದು ಅಲ್ಲ, ಕೆಲಸನೂ ಅಲ್ಲ. ಸೇವಾ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ಬೇಕು ಎಲ್ಲರೂ. ಅಂದ್ರೆ ಮಾತ್ರ ಇದು ಯಶಸ್ವಿಯಾಗಿ ಜಾತ್ರೆಯನ್ನ ನಾವು ಮಾಡಿದಂಗ ಆಗ್ತೈತಿ.